ನಮಸ್ಕಾರ ಬರ್ರಿ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಅಂದ್ರೆ ಜೋಳದ ವಡ ಮಾಡೋದು ಹೆಂಗೆ ಅಂಥೇಳಿ ನೋಡೋಣಂತ. ಇದನ್ನು ನಮ್ಮ ಅಜ್ಜಿಯವರು ಸಣ್ಣವರಿದ್ದಾಗ ಮಾಡ್ಕೊಡ್ತಿದ್ರಿ. ಅವ್ರ ಹೆಸರು ಅಡ್ವೆ ಬ್ಯಾಹಟ್ಟಿ ಅಮ್ಮ ಅಂತ ಹೇಳ್ರಿ. ನಾವು ಅವ್ರಿಗೆ ಕಾಡಿಸ್ಕೊಂಡು ಕಾಡಿಸ್ಕೊಂಡು ಬೇಬಿ ಬೇಬಿ ಅಂತಿದ್ವಿ. ಅವ್ರು ನಮ್ಗೆ ಊರಿಗೆ ಹೋದ ಕೂಡಲೇ ಬರ್ರಿ ನಿಮ್ಗೆಲ್ಲರಿಗೂ ಜೋಳದ ವಡ ಮಾಡ್ಕೊಡ್ತೀನಿ ಅಂತೇಳಿ ಮಾಡ್ಕೊಡ್ತಿದ್ರು. ಭಾಳ ಟೇಸ್ಟ್ ಇರ್ತಿದ್ದು ನೋಡ್ರಿ ಇವು. ಮೂರು ಪಾಲು ಗೋಧಿ ಹಿಟ್ಟು ರೀ, ಒಂದು ಪಾಲು ಜೋಳದ ಹಿಟ್ಟು, ಆಮ್ಯಾಗ ಒಂದು ಪಾಲು ಹಸಿ ಬೇಳೆ ಹಿಟ್ಟು ರೀ. ಆಮ್ಯಾಗ ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸೋಡಾ, ಉಪ್ಪು ಮತ್ತು ಆಮ್ಯಾಗ ಕರಿಬೇವು, ಕೊತ್ತಂಬರಿ ತೊಗೊಂಡೇನಿ ರೀ. ಇದನ್ನು ಫಸ್ಟ್ ಚಲೋತ್ನಂಗೆ ಗ್ರೈಂಡ್ರ್ ಮಾಡ್ಕೊತೀವಿ ನೋಡಿರಿ. ಕರೆಕ್ಟಂಗೆ ಮಿಶ್ರಣ ಆಗ್ಬೇಕು ರೀ. ಚಲೋತ್ನಂಗೆ ಗ್ರೈಂಡ್ರ್ ಮಾಡ್ಕೊಂಡಾದ್ಮ್ಯಾಗ ಈ ಮಿಶ್ರಣಕ್ಕೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋಂತ. ಮಾಡ್ಕೊಂಡಾದ್ಮ್ಯಾಗ ಇದನ್ನು ಕಾಯ್ದಿದ್ದ ಎಣ್ಣೆ ಒಂದು ಎರಡು ಮೂರು ಸ್ಪೂನ್ ಅಷ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಮಾಡಿಕೊಂಡು ಚಲೋ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಸ್ವಲ್ಪ ಅರ್ಶಿಣದ ಪುಡಿ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ರೀ. ಆಮೇಲೆ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಮಾಡ್ಕೊಂಡು ಈಗ ಬರ್ರಿ ಇದನ್ನು ಲಟ್ಸೋಣಂತ. ಒಂದೇ ಒಂದು ಹನಿ ಅಷ್ಟೇ ಎಣ್ಣೆ ಹಾಕೊಂಡು ಇದನ್ನು ಕರೆಕ್ಟಂಗೆ ಲಟ್ಸೋಣ್ರಿ. ಭಾಳ ತೆಳು ಲಟ್ಟಿಸ್ಬೇಡ್ರಿ, ಒಂದು ಸ್ವಲ್ಪ ದಪ್ಪ ದಪ್ಪಂಗೆ ಲಟ್ಟಿಸ್ಬೇಕು ರೀ. ನೋಡಿರಿ, ಏನೋ ಮಾಡೇವಿ ಏನೋ ಇದು ಇದು ಮಾಡೇವ ಅಂತಂದ್ರೂ ನಮ್ಮ ಅಜ್ಜಿ ಕೈ ರುಚಿ ಮಾತ್ರ ಬರಂಗಿಲ್ಲ ರೀ. ಸುಮ್ಮನೆ ಅವ್ರ ನೆನ್ ಅವ್ರ ನೆನಪಾದಾಗ ಒಮ್ಮೆ ಮಾಡ್ಕೊಂಡು ತಿನ್ನೋದು ನೋಡಿರಿ ಇದನ್ನು ಮತ್ತು ಶಾವ್ಗೆ ಉಪ್ಪಿಟ್ಟನ್ನ. ನೋಡಿರಿ, ಇದನ್ನು ಚಲೋ ಹೊತ್ನಾಗ ಎಣ್ಣೆ ಒಳಗೆ ಕರ್ದ್ವಿ ರೀ. ಇದು ನೋಡಿರಿ ಕರಿಯಾತ್ತೀವಿ. ಇದನ್ನು ಸ್ವಲ್ಪ ಸಣ್ಣ ಫ್ಲೇಮ್ ಒಳಗೆ ಇಟ್ಟು ಇದನ್ನು ಕರಿಬೇಕು ರೀ. ಭಾಳ ಚಲೋ ಆಕ್ಕವ ನೋಡಿರಿ. ಹಿಂಗೆ ಪುರು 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 ಅಂತೇಳಿ ಉಪ್ ಉಬ್ತಾವ. ಬಾಯೊಳಗೆ ಟೇಸ್ಟ್ ಮಾತ್ರ ಮಸ್ತ್ ಆಗ್ತಾವೆ ನೋಡಿರಿ. ಸಂಜೆ ಜೊತೆ ಟೀ ಜೊತೆಗೆ ಅನ್ಕರ್ ಭಾಳ ಚಲೋ ಆಗ್ತೈತಿ. ನಮ್ಮ ಅಜ್ಜಿ ನಮಗೆ ಸಂಜೆ ಸಂಜೆನಾಗ ಮೊಸರು ಹಚ್ಚಿ ಒಂದು ಬಟ್ಟಲು ಹಾಕಿ ಕೊಟ್ಟು ಬಿಟ್ರೆ ಇದನ್ನು ಸುಮ್ಮನೆ ಏನಿಲ್ಲ ಏಳಿಂತ್ರ ಎಂಟು ವಡೆ ತಿಂತಿದ್ವಿ ರೀ ನಾವು ಸಣ್ಣವ್ರಿದ್ವಲ್ಲ. ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಪ್ಲೀಸ್ ನಾನು ನೋಡಿದವರೆಲ್ಲರೂ ವೀಡಿಯೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊಂತ ಇಂಥ ಹೊಸ ಹೊಸ ರುಚಿ ತರಾಕ್ನ ತೊಗೊಂಬರ್ತೀನಿ ರೀ ನಾನು. ಪ್ಲೀಸ್ ನಂಗೆ ಅದಕ್ಕಾರ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊಂತ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ ರೀ. ಬಾಯ್ ಬಾಯ್, thank you.